ಪ್ರಾತಃ ಮುರಳಿ. om shanti. ಬಾಪ್ದಾದಾ ಮಧುಬನ. ಥೀಮ್: ಈ ಇಡೀ ಪ್ರಪಂಚವೇ ರೋಗಿಗಳ ದೊಡ್ಡ ಆಸ್ಪತ್ರೆ. ತಂದೆ ಬಂದಿದ್ದಾರೆ ಎಲ್ಲರನ್ನೂ ನಿರೋಗಿಗಳನ್ನಾಗಿ ಮಾಡಲು. ಗೀತೆ: ನೀವೇ ಮಾತಾ ಪಿತಾ. om shanti. ಜ್ಞಾನದ ಮುಖ್ಯ ರತ್ನಗಳು. ಈ ಪ್ರಪಂಚವೇ ದೊಡ್ಡ ಆಸ್ಪತ್ರೆ, ಎಲ್ಲರೂ ರೋಗಿಗಳು, ಪತಿತರು. ಪರಮಾತ್ಮ ತಂದೆ ಡಾಕ್ಟರ್ ಆಗಿ ಬಂದು ಆತ್ಮಗಳಿಗೆ ನಿರೋಗಿ ಸ್ಥಿತಿ ಕೊಡಿಸುತ್ತಾರೆ. ನಾವು ಈಗ ರಾಜಯೋಗ ಕಲಿಯುತ್ತಿದ್ದೇವೆ. ಸ್ವರ್ಗದ ರಾಜಧಾನಿಯ ಅಭ್ಯರ್ಥಿಗಳು. ಈ ಸ್ಮೃತಿಯಲ್ಲಿದ್ದರೆ ಯಾವ ದುಃಖದ ಅಲೆಗಳು ತಟ್ಟುವುದಿಲ್ಲ. ಆತ್ಮಾಭಿಮಾನವೇ ಶಾಶ್ವತ ಖುಷಿಯ ಮೂಲ, ದೇಹಾಭಿಮಾನವೇ ದುಃಖದ ಮೂಲ. ನಾವು ಈಗ ಆತ್ಮರೂಪದ ವಿದ್ಯಾರ್ಥಿಗಳು. ಆತ್ಮನ ಶಿಕ್ಷಣವೇ ನಿಜವಾದ ವಿದ್ಯೆ. ಹೊರಗಿನ ಶಿಕ್ಷಣ ತಾತ್ಕಾಲಿಕ, ಆತ್ಮಜ್ಞಾನ ಶಾಶ್ವತ. ಪ್ರಪಂಚದ ಪ್ರತಿಯೊಬ್ಬ ವ್ಯಕ್ತಿಗಳು ರೋಗಿಗಳು. ಪರಮಾತ್ಮ ತಂದೆಯನ್ನು ಅರಿತರೆ ಆತ್ಮ ಶಕ್ತಿಶಾಲಿಯಾಗುತ್ತದೆ. ಆತ್ಮಾಭಿಮಾನಿಯಾಗದೆ ಯಾರಿಗೂ ನಿಜವಾದ ಧಾರಣೆ ಸಾಧ್ಯವಿಲ್ಲ. ರಚನೆಗಿಂತ ಮೊದಲು ರಚಯಿತನ ಅರಿವು ಮುಖ್ಯ. ತಂದೆಯು ಆತ್ಮಾಭಿಮಾನಿಯೇ, ಆದ್ದರಿಂದ ಅವರಲ್ಲಿ ಶ್ರೇಷ್ಠತೆ ತುಂಬಿದೆ. ಬ್ರಹ್ಮನ ಮೂಲಕ ಪರಮಾತ್ಮ ಆತ್ಮಾಭಿಮಾನವನ್ನು ಕಲಿಸುತ್ತಿದ್ದಾರೆ. ಆತ್ಮನ ಯಾತ್ರೆಯೇ ನಿಜವಾದ ಯೋಗ, ಪರಮಾತ್ಮನ ಬಳಿ ಹಿಂತಿರುಗುವ ಮಾರ್ಗ. ನೆನಪಿನ ಯಾತ್ರೆಯಿಂದಲೇ ಪಾಪ ಭಸ್ಮವಾಗುತ್ತದೆ, ಆತ್ಮ ನಿರೋಗಿಯಾಗುತ್ತದೆ. ಈ ನೆನಪಿನ ಶಕ್ತಿ ಖಡ್ಗದ ಹರಿತದಂತೆ, ಇಲ್ಲದಿದ್ದರೆ ಸಫಲತೆ ಇಲ್ಲ. ನಿಜವಾದ ಯೋಗ ಆತ್ಮಿಕ, ಬಾಕಿ ಎಲ್ಲವೂ ಶಾರೀರಿಕ ಯೋಗ. ಸತ್ಯಖಂಡ ಸ್ವರ್ಗ ಮತ್ತು ಅಸತ್ಯಖಂಡ ಕಲಿಯುಗ, ವ್ಯತ್ಯಾಸ ತಿಳಿದುಕೊಳ್ಳಿ. ನಾವೀಗ ಸಂಗಮ ಯುಗದಲ್ಲಿ ಆತ್ಮ ಅಭಿಮಾನದಿಂದ ಹೊಸ ಯುಗ ನಿರ್ಮಿಸುತ್ತಿದ್ದೇವೆ. ಪರಮಾತ್ಮ ಶಿಕ್ಷಕ, ವಿಶ್ವ ಮಾಲೀಕರಾಗಲು ಓದುತ್ತಿದ್ದೇವೆ. ಡಬಲ್ ಕಿರೀಟದ ರಾಜರು, ಲಕ್ಷ್ಮೀನಾರಾಯಣ ಸ್ಥಿತಿ ನಮ್ಮ ಗುರಿ. ತಂದೆಯ ಆದೇಶ ಪಾಲಿಸಿದರೆ ಉತ್ತೀರ್ಣತೆ ಖಚಿತ. ಆತ್ಮಾಭಿಮಾನದಿಂದ ಪವಿತ್ರತೆ ಬರುತ್ತದೆ. ಪವಿತ್ರತೆಯಿಂದ ಶಾಂತಿ, ಆರೋಗ್ಯ, ಸಂಪತ್ತು. ಈ ನೆನಪಿನ ಯಾತ್ರೆ ನಮ್ಮ ನಿರೋಗ ಸ್ಥಿತಿಗೆ ದಾರಿ. ಪತಿತ ಪಾವನ ತಂದೆಯ ನೆನಪಿನಿಂದ ಜನ್ಮ ಜನ್ಮಾಂತರದ ಪಾಪ ಭಸ್ಮ. ಧಾರಣೆಗಾಗಿ ಮುಖ್ಯ ಸಾರ.
ಆತ್ಮಾಭಿಮಾನ ಅಭ್ಯಾಸ. ಹೇಗೆ ತಂದೆಯು ಸದಾ ಆತ್ಮಾಭಿಮಾನಿಯೇ, ಹಾಗೆ ನಾವು ಸಹ ಸಂಪೂರ್ಣ ಆತ್ಮಾಭಿಮಾನಿಯಾಗುವ ಪ್ರಯತ್ನ ಮಾಡಬೇಕು. ಒಬ್ಬ ತಂದೆಯೊಂದಿಗೆ ಹೃದಯಪೂರ್ವಕ ಪ್ರೀತಿ ಇರಲಿ. ಅದೇ ಪ್ರೀತಿಯಿಂದ ಮನಸ್ ಮನೆಗೆ ಹಿಂತಿರುಗುವ ಯಾತ್ರೆ ನಡೆಯಲಿ. ತಂದೆಯ ಆದೇಶ ಪಾಲನೆ, ತಂದೆಯ ಸಂಪೂರ್ಣ ಗೌರವವಿಡಿ. ಅವರ ಮೊದಲ ಆದೇಶ, ಮಕ್ಕಳೇ ಚೆನ್ನಾಗಿ ಓದಿ ಉತ್ತೀರ್ಣರಾಗಿ. ಆದೇಶ ಪಾಲನೆ ಮಾಡಿದರೆ ವಿಶ್ವದ ಮಾಲೀಕರಾಗಿ ಬಿಡುತ್ತೇವೆ. ವರದಾನ: ಶಕ್ತಿಶಾಲಿ ಸೇವೆಯಿಂದ ನಿರ್ಬಲರಲ್ಲಿ ಬಲ ತುಂಬುವ ಸತ್ಯ ಸೇವಾಧಾರಿ ಭವ. ಸೇವೆಯ ಸಾಧನದಲ್ಲಿ ನೆನಪಿನ ಶಕ್ತಿ ಇರಲಿ. ಯೋಗ ಶಕ್ತಿ ಇಲ್ಲದೆ ಸೇವೆ ಖಡ್ಗವಿಲ್ಲದೆ ಖಡ್ಗದಿಂದ ಫಲರಹಿತ. ನಿರ್ಬಲರಿಗೆ ಬಲ ತುಂಬುವ ಸೇವೆಯೇ ಸತ್ಯ ಸೇವೆ. ಸ್ಲೋಗನ್: ಪ್ರತಿಯೊಂದು ಪರಿಸ್ಥಿತಿಯನ್ನು ಹಾರುವ ಕಲೆಯ ಸಾಧನವೆಂದು ತಿಳಿದು ಸದಾ ಹಾರುತ್ತೀರಿ. ಅವ್ಯಕ್ತ ಸೂಚನೆ: ಅಶರೀರಿ ಅಥವಾ ವಿದೇಹಿ ಸ್ಥಿತಿಯ ಅಭ್ಯಾಸ ಹೆಚ್ಚಿಸಿರಿ. ಯಾವ ಸಂದರ್ಭ ಬಂದರೂ ತಕ್ಷಣ ಅಶರೀರಿಯಾಗಿ ಬಿಡಲು ಅಭ್ಯಾಸ ಮಾಡಿಕೊಳ್ಳಿ. ಯೋಚನೆ ಮತ್ತು ಕಾರ್ಯ ಎರಡೂ ಒಂದೇ ಕ್ಷಣದಲ್ಲಿ ಆಗಲಿ. ಆಗ ಅಂತಿಮ ಪೇಪರ್ನಲ್ಲಿ ಪಾಸ್ ಆಗುತ್ತೀರಿ. om shanti.